ಓಂ ನಮಃ ಶಿವಾಯ. ಇತ್ತೀಚೆಗೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ನಡೆದಿರ್ತಕ್ಕಂಥ ಅಧ್ಯಯನಗಳು ಜಗತ್ತಿನ ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂತಹ ಪಾಸಿಟಿವ್ ಎನರ್ಜೀಸ್ನ ಕೊಡ್ತಕ್ಕಂತಹ ಮಂತ್ರಗಳ ಬಗ್ಗೆ ಅಧ್ಯಯನ ನಡೀತು. ಅದರಲ್ಲಿ ಟಾಪ್ 2 ಮಂತ್ರಗಳು ಯಾವುದಪ್ಪ ಅಂತೇಳಿದರೆ ಅವರು ಹೇಳಿದ್ದಂಥವು ಒಂದು ಗಾಯತ್ರಿ ಮಂತ್ರ, ಇನ್ನೊಂದು ಹನುಮಾನ್ ಚಾಲೀಸ್. ಇದ್ರ ಬಗ್ಗೆ ನೀವು ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತೇಳಿದರೆ ಗೂಗಲಲ್ಲಿ ಹೋಗಿ ಹನುಮಾನ್ ಚಾಲೀಸ್ ಸೈಂಟಿಫಿಕ್ ಸ್ಟಡೀಸ್ ಅಂತೇಳಿ ನೀವು ಟೈಪ್ ಮಾಡಿದರೆ ಅದರ ಡೀಟೇಲ್ಸ್ ಸಿಗುತ್ತೆ, ನೀವು ಅಲ್ಲಿ ನೋಡ್ಕೊಳ್ಬೋದು. ಇವತ್ತು ಜಗತ್ತಿಗೆ ಇತ್ತೀಚೆಗೆ ಅರ್ಥ ಆಗಿದೆ ಈ ಮಂತ್ರಗಳಲ್ಲಿ ಶಕ್ತಿ ಏನಿದೆ ಅಂತೇಳಿ. ಬಟ್ ನಮ್ಮ ದೇಶದಲ್ಲಿ ಭಾರತೀಯರಿಗೆ ಸಾವಿರಾರು ವರ್ಷಗಳಿಂದ ಈ ಮಂತ್ರಗಳ ಬಗ್ಗೆ ಜ್ಞಾನ ಇತ್ತು, ಅದ್ರ ಬಗ್ಗೆ ಸಂಶೋಧನೆಗಳು ನಡೆದಿದ್ವು, ಅದ್ರ ಬಗ್ಗೆ ಅವರಿಗೆ ಆಳವಾದ ಜ್ಞಾನ ಇತ್ತು. ಇವತ್ತು ಈ ಒಂದು ವಿಡಿಯೋದಲ್ಲಿ ಹನುಮಾನ್ ಚಾಲೀಸಾದ ಅದ್ಭುತ ಶಕ್ತಿಗಳು, ಚಮತ್ಕಾರಿ ಶಕ್ತಿಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದರ ಪ್ರತಿಯೊಂದು ಚೌಪಾಯಿ ಬಗ್ಗೆ ನಾನು ಹೇಳ್ತಾ ಹೋಯಿತು ಅಂತೇಳಿದ್ರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ, ಹಾಗಾಗಿ ಸೂಕ್ಷ್ಮವಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಇಂದಿನ ವಿಡಿಯೋದಲ್ಲಿ ಈ ಹನುಮಾನ್ ಚಾಲೀಸದ ಒಂದು ಚೌಪಾಯಿಯನ್ನು ಬಳಸ್ಕೊಂಡ್ಬಿಟ್ಟು ಹೇಗೆ ಒಬ್ಬ ವ್ಯಕ್ತಿ ತನ್ನ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೋದು, ತನ್ನ ಕಾಯಿಲೆಗಳನ್ನು, ರೋಗಗಳನ್ನು ಹೇಗೆ ಗುಣ ಮಾಡಿಕೊಳ್ಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಅದನ್ನು ಯಾರೆಲ್ಲ ಮಾಡ್ಕೊಂಡಿದ್ದಾರೆ ಅಥವಾ ಅದು ಮಾಡ್ತಾ ಇದ್ದಾರೆ ಅವರಿಗೆ ಅದರ ರಿಸಲ್ಟ್ ಈ ಇಷ್ಟೊತ್ತಿಗಾಗಲೇ ಬಂದಿರುತ್ತೆ, 100% ಬರುತ್ತೆ, there is no doubt. ಅವರಿಗೆ ಅದರ ದೇಹದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಹೇಗೆಲ್ಲ ಅವರು ದೇಹ ಆರೋಗ್ಯ ಉತ್ತಮ ಆಗ್ತಾ ಇದೆ, ಅದ್ರ ಬಗ್ಗೆ ಅವರಿಗೆ ಗೊತ್ತಾಗಿರುತ್ತೆ ಇಷ್ಟೊತ್ತಿಗಾಗಲೇ. ಈ ಹನುಮಾನ್ ಚಾಲೀಸವನ್ನು ಜಪ ಮಾಡೋದ್ರಿಂದ ಒಬ್ಬ ವ್ಯಕ್ತಿಗೆ ಏನೆಲ್ಲ ಸಿಗುತ್ತೆ ಅದನ್ನು ತುಳಸಿದಾಸರು ಇದೇ ಹನುಮಾನ್ ಚಾಲೀಸದಲ್ಲೇ ಅದಕ್ಕೆ ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಬಯಸ್ತಾನೋ ಆ ಎಲ್ಲವನ್ನೂ ಕೊಡ್ತಕ್ಕಂಥ ಶಕ್ತಿ ಈ ಒಂದು ಹನುಮಾನ್ ಚಾಲೀಸಾಗೆ ಇದೆ. ಜೊತೆಲಿ ಆ ವ್ಯಕ್ತಿಯ ಏನೇ ಸಂಕಟಗಳಿರಲಿ, ದುಃಖ ಇರಲಿ, ನೋವಿರಲಿ, ಮತ್ತು ಈ ಸುಖ ಈ ಕಷ್ಟಗಳಿಗೆ ಏನೆಲ್ಲ ಕಾರಣಗಳಿರಲಿ, ಅದು ಯಾವುದೇ ರೀತಿಯಾಗಿರಲಿ, ತಂತ್ರಮಂತ್ರಗಳ ಪ್ರಯೋಗದಿಂದ ಆಗಿರಲಿ ಅಥವಾ ನೆಗೆಟಿವ್ ಎನರ್ಜೀಸ್ಗಳಿಂದ ಆಗಿರಲಿ ಅಥವಾ ಅವನ ದೌರ್ಭಾಗ್ಯದಿಂದ ಆಗಿರಲಿ, ಯಾವುದೇ ರೀತಿಯಿಂದ ಆ ವ್ಯಕ್ತಿಗೆ ಸಂಕಟ ಇರಲಿ, ಕಷ್ಟ ಇರಲಿ, ಅವೆಲ್ಲವನ್ನೂ ಸಹ ಕೆಲವೇ ದಿನಗಳಲ್ಲಿ ಅದು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಈ ಒಂದು ಹನುಮಾನ್ ಚಾಲೀಸಾಗೆ ಇದೆ. ಇದನ್ನು ತುಳಸಿದಾಸರು ಇದೇ ಹನುಮಾನ್ ಚಾಲೀಸದಲ್ಲೇ ಹೇಳ್ತಾರೆ, ಸಂಕಟ ಕಟೈ ಮಿಟೈ ಸಬ ಪೀರ ಜೋ ಸುಮಿರೇ ಹನುಮತು ಬಲಬೀರ ಅಂತೇಳಿದರೆ ಈ ಹನುಮಾನ್ ಚಾಲೀಸ ಹೇಳೋದ್ರಿಂದ ಆ ವ್ಯಕ್ತಿಯ ಸಂಕಟಗಳೆಲ್ಲ ನಿವೃತ್ತಿ ಆಗ್ತವೆ ಅಂತೇಳಿ. ಮತ್ತು ದುರ್ಗಮ ಕಾಜಕ ಜಗತ್ತಿಗೆ ಜೇತೆ ಸುಗಮ ಅನುಗ್ರಹ ತುಮರೇ ತೇತೆ ಅಂತೇಳಿದರೆ ಈ ಒಂದು ಜೀವನ ತುಂಬ ದುರ್ಗಮವಾಗಿರ್ತಕ್ಕಂಥದ್ದು. ಈ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡೋದ್ರಿಂದ ಅವನ ವ್ಯಕ್ತಿಯ ಜೀವನ ತುಂಬ ಸುಗಮವಾಗಿ ಸಾಗುತ್ತೆ. ಅದು ಅಲ್ಲದೆ ಅವರು ದೇವತಾ ಚಿತ್ತನ ದರೈ ಹನುಮತ ಸೈ ಸರ್ವ ಸುಖ ಕರೈ ಅಂತೇಳಿದರೆ ಹನುಮಾನ್ ಚಾಲೀಸವನ್ನು ಯಾರು ನಿತ್ಯ ಜಪ ಮಾಡ್ತಾರೆ ಅವನಿಗೆ ಸರ್ವ ಸುಖಗಳು ಸಹ ಅವನಿಗೆ ಸಿಗುತ್ತೆ ಅಂತೇಳಿ ತುಳಸಿದಾಸರು ಅದನ್ನು ಹೇಳಿದ್ದಾರೆ. ನಾವು ಇದನ್ನು ನಮ್ಮ ಗುರುಗಳು ಅಥವಾ ನಮ್ಮ ಋಷಿಮುನಿಗಳು ಏನೆಲ್ಲ ಹೇಳಿದ್ದಾರೆ, ಅವರ ಮೇಲೆ ಮತ್ತು ಅವರು ಹೇಳಿದ ಮಾರ್ಗದಲ್ಲಿ ನಾವು ಹನುಮಾನ್ ಚಾಲೀಸವನ್ನು ಜಪ ಮಾಡಿ ಇದರ ರಿಸಲ್ಟ್ಸ್ ಅಥವಾ ಇದರ ಶಕ್ತಿಗಳು ನಮಗೆ ಗೊತ್ತಿದ್ದಾವೆ. ಹಂಗಾಗಿ ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಮತ್ತು ಯಾರೆಲ್ಲ ಇದನ್ನು ಅಳವಡಿಸ್ಕೊಳ್ತಾರೋ ಅವರೆಲ್ಲರಿಗೂ ಸಹ ಇದೇ ರಿಸಲ್ಟ್ಸ್ ಅವ್ರಿಗೆ ಸಿಗುತ್ತೆ. ಅವರೆಲ್ಲ ಕಷ್ಟಗಳು ನಿವಾರಣೆ ಆಗ್ತವೆ, ಅವರಿಗೆಲ್ಲ ಸರ್ವ ಸುಖಗಳು ಅವ್ರಿಗೆ ಸಿಗ್ತವೆ, ಸರ್ವ ದುಃಖಗಳು ನಿವಾರಣೆ ಆಗ್ತವೆ. ಮತ್ತು ಇದನ್ನು ಹೇಗೆ ಎಷ್ಟು ಬಾರಿ ಇದನ್ನು ಜಪ ಮಾಡಬೇಕು ಅಂತೇಳಿ ಏನು ತುಳಸಿದಾಸರು ಹನುಮಾನ್ ಚಾಲೀಸಲ್ಲೇ ಹೇಳಿದ್ದಾರೆ. ಜೋ ಸತಬಾರ ಪಾಠ ಕರಕೋ ಈ ಚೂಟು ಹಿ ಬಂದಿ ಮಹಾಸುಖಿ ಹೋಯ್ ಅಂತೇಳಿದರೆ ಆ ವ್ಯಕ್ತಿಯಾಗಿ ಏನೇ ದುಃಖ ಇರಲಿ, ಯಾವುದೇ ದುಃಖದಿಂದ ಅವನು ಬಂಧಿತ ಆಗಿರಲಿ, ಸಂಕಷ್ಟಗಳಿಂದ ಬಂಧಿತ ಆಗಿರಲಿ, ಅವೆಲ್ಲವೂ ಸಹ ನಿವಾರಣೆಯಾಗಿ ಅವನಿಗೆ ಸುಖ ಸಿಗುತ್ತೆ ಅಂತೇಳಿ ಇದು ಹನುಮಾನ್ ಚಾಲೀಸಲ್ಲೇ ಇರ್ತಕ್ಕಂಥದ್ದು. ನಾನು ಮುಂದಿನ ದಿನಗಳಲ್ಲಿ ಅಥವಾ ನೆಕ್ಸ್ಟ್ ಕೆಲವೊಂದು ವೀಡಿಯೋಸಲ್ಲಿ ವಿದ್ಯಾರ್ಥಿಗಳಿಗೆ ಈ ಹನುಮಾನ್ ಚಾಲೀಸದ ಒಂದು ಚೌಪಾಯಿ ಬಗ್ಗೆ ಹೇಳ್ತೀನಿ. ಆ ಚೌಪಾಯಿಯನ್ನು ಯಾರು ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ ಮಕ್ಕಳು, ಆ ಮಗುವಿನ ಜೀವನ ಭವಿಷ್ಯ ಬಂಗಾರಮಯವಾಗಿರುತ್ತೆ. ಅಥವಾ ನಾವು ಗೋಲ್ಡನ್ ಲೈಫ್ ಅಂತ ಏನು ಕರಿತೀವಿ, ಆ ವ್ಯಕ್ತಿಯ ಜೀವನ ಗೋಲ್ಡನ್ ಲೈಫ್ ಆಗಿರೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇರೋದಿಲ್ಲ. ಬುದ್ಧಿ, ಶಕ್ತಿ, ಜ್ಞಾನ ಮತ್ತು ಬಲ ಈ ಮೂರನ್ನೂ ಕೊಡ್ತಕ್ಕಂಥ ಶಕ್ತಿ ಆ ಒಂದು ಈ ಹನುಮಾನ್ ಚಾಲೀಸದ ಒಂದು ಚೌಪಾಯಿಗಿದೆ. ಅದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಕೆಲವೊಬ್ಬರು ಹೇಳ್ಬೋದು, ನಾವು ವರ್ಷಗಟ್ಟಲೆ ಜೈ ಹನುಮಾನ್ ಚಾಲೀಸವನ್ನು ಹೇಳ್ತಾ ಬಂದಿದ್ದೀವಿ, ನೀವು ನೋಡಿದರೆ ಕೇವಲ 100 ಸರಿ ಹೇಳೋದ್ರಿಂದ ಆ ವ್ಯಕ್ತಿಯ ಸಂಕಟಗಳು ದುಃಖಗಳು ನಿವಾರಣೆ ಆಗ್ತವೆ, ನಾವು ವರ್ಷಾನುಗಟ್ಟಲೆ ಮಾಡ್ತಾ ಬಂದಿದ್ದೀವಿ, 5 ವರ್ಷದಿಂದ ಮಾಡ್ತಿದ್ದೀವಿ, 10 ವರ್ಷದಿಂದ ಮಾಡ್ತಿದ್ದೀವಿ ಅಂತೇಳಿ ಯಾರೆಲ್ಲ ಹನುಮಾನ್ ಚಾಲೀಸವನ್ನು ಜಪ ಮಾಡ್ತಿದ್ದಾರಲ್ಲ ಅವರು ಈ ಪ್ರಶ್ನೆ ಕೇಳ್ಬೋದು, ಅಥವಾ ಅವ್ರ ತಲೆಯಲ್ಲಿ ಈ ಪ್ರಶ್ನೆ ಉದ್ಭವ ಆಗಿರ್ಬೋದು. ಹನುಮಾನ್ ಚಾಲೀಸದಲ್ಲಿ 100 ಸರಿ ಹೇಳೋದ್ರಿಂದ ಕಷ್ಟ ಬಗೆಹರಿತವೆ ಅಂತಾರೆ, ನಾವು ಸಾವಿರಾರು ಸರಿ ಹೇಳಿದ್ದೀವಿ, ನಮ್ಮ ಕಷ್ಟಗಳು ಹಾಗೆ ಉಳ್ಕೊಂಡ್ಬಿಟ್ಟಿದ್ದಾವಲ್ಲ ಅಂತೇಳಿ ಕೆಲವೊಬ್ಬರಿಗೆ ಪ್ರಶ್ನೆ ಉದ್ಭವ ಆಗ್ಬೋದು. ಮತ್ತು <clears throat> ನಮಗೇನು ಫೋನ್ ಮಾಡಿ ಕೇಳ್ತಾರೆ, ನಮಗೆ ಕಷ್ಟ ಇದೆ, ಸಮಸ್ಯೆ ಇದೆ, ಏನಾದ್ರು ಪರಿಹಾರ ಹೇಳ್ರಿ ಅಂತೇಳಿ. ಅವ್ರಿಗೆ ನಾವು ಕೇಳ್ತೀವಿ, ನೀವು ಏನು ಮಾಡ್ತಾಯಿದ್ದೀರಿ, ಯಾವ್ದು ಮಂತ್ರ ಜಪ ಮಾಡ್ತಿದ್ದೀರಿ, ಏನಿರುತ್ತೆ ಅಂತೇಳಿ. ಅವರು ಈ ಹನುಮಾನ್ ಚಾಲೀಸದ ಬಗ್ಗೆ ಹೇಳಿದಾಗ ನಾವು ಅವರಿಗೆ ಅದನ್ನು ಹೇಗೆ ಬಳಸೋ ವಿಧಾನ ಹೇಗೆ ಅನ್ನೋದನ್ನು ಅವರಿಗೆ ಮಾರ್ಗದರ್ಶನ ಮಾಡಿ ಫಸ್ಟ್ ಅದನ್ನೇ ಅವ್ರಿಗೆ ಕಂಟಿನ್ಯೂ ಮಾಡೋಕ್ಕೆ ಹೇಳ್ತೀವಿ. ಅವ್ರು ಕೆಲವೇ ದಿನಗಳಲ್ಲಿ ವರ್ಷಾನುಗಟ್ಟಲೆ ಜಪ ಮಾಡೋದ್ರಿಂದ ಏನೆಲ್ಲ ರಿಸಲ್ಟ್ ಸಿಕ್ಕಿರೋದಿಲ್ವೋ, ಸರಿಯಾಗಿ ಮಾಡೋದ್ರಿಂದ ಕೆಲವೇ ದಿನಗಳಲ್ಲಿ ಅವ್ರಿಗೆ ಆ ರಿಸಲ್ಟು ಸಿಗುತ್ತೆ. ಹಾಗಾಗಿ ಯಾವುದೇ ಕ್ರಿಯೆ ಇರಲಿ, ಅದರ ಮಾರ್ಗ ಸರಿ ಇತ್ತು, ಅದರ ವಿಧಾನ ಸರಿ ಇತ್ತು, ಭಾವನೆ ಸರಿ ಇತ್ತು ಅಂತೇಳಿದ್ರೆ ಅದು ಖಂಡಿತ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ತುಂಬ ಬೇಗ ಬೇಗ ಕೊಡ್ತಕ್ಕಂತಹ ಶಕ್ತಿ ಈ ಒಂದು ಹನುಮಾನ್ ಚಾಲೀಸಾಗೆ ಇದೆ. ಇದು ಯಾಕೆ ವರ್ಕ್ ಆಗುತ್ತೆ, ಹೇಗೆಲ್ಲ ವರ್ಕ್ ಆಗುತ್ತೆ, ಕಲಿಯುಗದಲ್ಲಿ ಯಾಕೆ ಇಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಇದು, ನಾನು ಅದ್ರ ಬಗ್ಗೆ ಡೀಟೇಲ್ ಹೇಳೋದ್ರಿಂದ ತುಂಬ ಈ ವಿಡಿಯೋ ಮತ್ತಷ್ಟು ದೊಡ್ಡದಾಗ್ತಾ ಹೋಗುತ್ತೆ. ಕಲಿಯುಗದಲ್ಲಿ ಹನುಮಾನ್ ಚಾಲೀಸಾಗಿಂತ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಮತ್ತೊಂದಿಲ್ಲ. ಯಾರೆಲ್ಲ ತಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಬಯಸ್ತಾರೋ, ಯಾರೆಲ್ಲ ನಮ್ಮ ಜೀವನ ಸುಖವಾಗಿರೋ, ಕಷ್ಟಗಳಿಂದ ದೂರ ಆಗಬೇಕು, ಸಂಕಟಗಳಿಂದ ದೂರ ಆಗಬೇಕು, ನೋವಿಂದ ದೂರ ಆಗಬೇಕು, ದುಃಖದಿಂದ ದೂರ ಆಗಬೇಕು ಅಂತ ಯಾರೆಲ್ಲ ಬಯಸಿರ್ತಾರಲ್ಲ ಅಂಥವರಿಗೆ ಹನುಮಾನ್ ಚಾಲೀಸ ಒಂದು ಕಾಮಧೇನು ಇದ್ದಂಗೆ, ಕಲ್ಪತರು ಇದ್ದಂಗೆ, ಸಂಜೀವನಿ ಇದ್ದಂಗೆ. ಬಳಸ್ಕೊಳ್ಳೋದು ಬಿಡೋದು ಆ ವ್ಯಕ್ತಿಯ ಆಯ್ಕೆ, ಇದನ್ನು ಜಪ ಮಾಡೋದು ಬಿಡೋದು ಆ ವ್ಯಕ್ತಿಯ ಆಯ್ಕೆ. ಯಾರೋ ಈ ಹನುಮಾನ್ ಚಾಲೀಸವನ್ನು ಬಳಸ್ತಾರೋ ಅವರೆಲ್ಲರಿಗೂ ಏನೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದನ್ನು ಬಳಸೋದು ಬಿಡೋದು ಅವರವರು ಅದು ವ್ಯಕ್ತಿಗತವಾಗಿರ್ತಕ್ಕಂಥ ಆಯ್ಕೆ. ಸರಿಯಾದ ವಿಧಾನದಲ್ಲಿ, ನಿರ್ದಿಷ್ಟ ವಿಧಾನದಲ್ಲಿ ಈ ಹನುಮಾನ್ ಚಾಲೀಸವನ್ನು ಬಳಸ್ಕೊಳ್ಳೋದ್ರಿಂದ ಇದು ಖಂಡಿತ ರಿಸಲ್ಟ್ ಕೊಟ್ಟೇ ಕೊಡುತ್ತೆ.